ನಟಿ ಸಮಂತಾ ಮತ್ತು ನಟ ನಾಗ ಚೈತನ್ಯ ಅವರು ದೂರ ದೂರ ಆಗಿ ಮೂರು ವರ್ಷಗಳಾಯಿತು. ಇಬ್ಬರು ಡಿವೋರ್ಸ್ ಪಡೆದಿದ್ರು. ಅಭಿಮಾನಿಗಳು ಮಾತ್ರ ಇಬ್ರು ಮತ್ತೆ ಒಂದಾಗ್ಲಿ ಅಂತ ಹಾರೈಸ್ತಾ ಇದ್ರು. ಆದ್ರೆ ಅಭಿಮಾನಿಗಳ ಆಸೆ ನಿರಾಸೆಯಾಗಿದೆ. ಸಮಂತಾರನ್ನ ಸಂಪೂರ್ಣವಾಗಿ ಮರೆತು ನಾಗ ಚೈತನ್ಯ ಮತ್ತೊಂದು ಮದುವೆಗೆ ಸಿದ್ಧರಾಗಿದ್ದಾರೆ. ಮಾಜಿ ಪತಿಯ ಈ ನಿರ್ಧಾರಕ್ಕೆ ಸಮಂತಾ ಹೇಳಿದ್ದೇನು ಗೊತ್ತಾ? ಎಂಟು ವರ್ಷಗಳ ಕಾಲ ಪ್ರೀತಿಸಿ ಮನೆಯವರ ಒಪ್ಪಿಗೆ ಪಡೆದು ಎರಡು ಸಾವಿರದ ಹದಿನೇಳರಲ್ಲಿ ಬಹಳ ಅದ್ಧೂರಿಯಾಗಿ ಮದುವೆಯಾಗಿದ್ರು ನಾಗಚೈತನ್ಯ-ಸಮಂತಾ. ಆದರೆ ಇವರ ದಾಂಪತ್ಯ ಜೀವನ ಹೆಚ್ಚು ಕಾಲ ಉಳಿಯಲಿಲ್ಲ. ಮದುವೆಯಾಗಿ ನಾಲ್ಕೇ ವರ್ಷಕ್ಕೆ ಡಿವೋರ್ಸ್ ಪಡೆದಿದ್ರು. ಕಾನೂನಾತ್ಮಕವಾಗಿ ವಿಚ್ಛೇದನ ಪಡೆದುಕೊಂಡ್ರು. ಅಭಿಮಾನಿಗಳು ಮಾತ್ರ ಇಬ್ಬರು ಮತ್ತೆ ಒಂದಾಗ್ಲಿ ಅಂತ ಹಾರೈಸ್ತಾ ಇದ್ರು. ಆದ್ರೆ ಆದ್ರೆ ಈಗ ಎಲ್ಲಾ ಉಲ್ಟಾ ಆಗಿದೆ. ನಾಗ ಚೈತನ್ಯ ನಟಿ ಶೋಭಿತಾಳ ಬೆರಳಿಗೆ ಉಂಗುರ ತೊಡಿಸಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ನಾಗ ಚೈತನ್ಯ ಆಗಸ್ಟ್ ಎಂಟಕ್ಕೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಆದ್ರೆ ಹದಿನಾಲ್ಕು ವರ್ಷಗಳ ಹಿಂದೆ ಇದೇ ದಿನ ಸಮಂತಾ ನಾಗಚೈತನ್ಯಗೆ ಪ್ರಪೋಸ್ ಮಾಡಿದ್ರು. ಸಮಂತಾ ಪ್ರಪೋಸ್ ಮಾಡಿದ್ದ ದಿನವೇ ನಾಗ ಚೈತನ್ಯ ಶೋಭಿತಾಳ ಬೆರಳಿಗೆ ಉಂಗುರ ತೊಡಿಸಿದ್ದಾರೆ. ಇದು ಅಭಿಮಾನಿಗಳಿಗೆ ತುಂಬಾ ಬೇಸರ ತಂದಿದೆ. ಇನ್ನು ನಾಗಚೈತನ್ಯ ಈ ನಿರ್ಧಾರಕ್ಕೆ ಮಾಜಿ ಪತ್ನಿ ಸಮಂತಾ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಅಂತ ಫ್ಯಾನ್ಸ್ ಕಾಯ್ತಿದ್ರು. ಹೌದು, ಡಿವೋರ್ಸ್ ಆದ ಮೇಲೆ ಸಮಂತಾ ಆರೋಗ್ಯದ ಕಾರಣಕ್ಕೆ ತುಂಬಾ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಈ ನಡುವೆ ಮಾಜಿ ಪತಿ ನಾಗ ಚೈತನ್ಯ ಮತ್ತೊಂದು ಮದುವೆಗೆ ರೆಡಿಯಾಗಿದ್ದಾರೆ. ಹೀಗಿರುವಾಗ್ಲೇ ಸಮಂತಾ ಒಡೆದು ಹೋದ ಹಾರ್ಟ್ ಸಿಂಬಲ್ನ ಶೇರ್ ಮಾಡಿಕೊಂಡಿದ್ದಾರೆ. ಆದ್ರೆ ಒಡೆದು ಹೋದ ಹಾರ್ಟ್ ಜೊತೆಗೆ ಕುಸ್ತಿಗೆ ವಿದಾಯ ಹೇಳಿರುವ ವಿನೇಶ್ ರವರ ಬಗ್ಗೆ ಬರೆದುಕೊಂಡಿದ್ದಾರೆ. ಇದನ್ನು ನೋಡಿರುವ ನೆಟ್ಟಿಗರು ವಿನೇಶ್ ಕಾರಣಕ್ಕಷ್ಟೇ ಈ ರೀತಿ ಹಾರ್ಟ್ ಬ್ರೇಕ್ ಇಮೋಜಿಯನ್ನು ಹಂಚಿಕೊಂಡಿದ್ದು ನಾಗ ಚೈತನ್ಯ ನಡೆಗೆ ಅಂತ ವಿಮರ್ಶೆ ಮಾಡಿದ್ದಾರೆ. ಇನ್ನು ನಾಗ ಚೈತನ್ಯ ಶೋಭಿತಾ ಇಬ್ಬರು ನಟಿಸಿಲ್ಲ. ಇವರ ಇಬ್ಬರ ಪರಿಚಯ ಆಗಿದ್ದು ಹೇಗೆ ಅಂತ ತುಂಬಾ ಕುತೂಹಲ ಇದೆ. ಶೋಭಿತಾ ಗೂಢಚಾರಿ ಸಿನಿಮಾ ಮೂಲಕ ತೆಲುಗು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ರು. ಈ ಚಿತ್ರದಲ್ಲಿ ಸುಪ್ರಿಯಾ ಕೂಡ ನಟಿಸಿದ್ರು. ಸುಪ್ರಿಯಾ ನಾಗಚೈತನ್ಯಗೆ ತುಂಬಾ ಕ್ಲೋಸ್. ಸುಪ್ರಿಯಾರಿಂದ ನಾಗ ಚೈತನ್ಯನಿಗೆ ಶೋಭಿತಾ ಪರಿಚಯವಾಯಿತು ಅಂತಾನೂ ಹೇಳಲಾಗಿದೆ.